ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಂದ್ರ ಇವರು ಸಾಮಾನ್ಯ ಇದ್ದಿದ್ದಿಲ್ಲ.
ಹ್ಯಾಂಗಿದ್ದಪ್ಪ?
ವೀರ ಇದ್ರು, ಶಿವ ಸೂರ ಇದ್ರು, ಧೀರ ಇದ್ರು.
ಹೌದು. ಹೌದು ಹೌದು.
ಚೆನ್ನಮ್ಮ ತಾಯಿ ಬಲಗೈ ಬಂಟನಾಗಿದ್ದ.
ಆಗಿದ್ದ.
ಕಿತ್ತೂರು ಸಂಸ್ಥಾನದ ಮ್ಯಾಲ ಒಮ್ಮ ಯುದ್ಧ ಆಗೋಯ್ತು.
ಹೌದು ಹೌದು.
ಆ ಯುದ್ಧದಾಗ ನಮ್ಮವರೇ ಮೋಸ ಮಾಡಿದ್ರು, ನಮಗೆ ಸೋಲಾಯ್ತು.
ಹೌದು.
ಏನಾಯ್ತು?
ಸೋಲಾಯ್ತು.
ಸೋಲಾಯ್ತು. ಚೆನ್ನಮ್ಮ ತಾಯಿ ಹಿಡಿದು ಶರಮನಿ ಒಳಗೆ ಹಾಕಿದ್ರು. ಸಂಗೊಳ್ಳಿ ರಾಯಣ್ಣ ಸಾಧುನ ವೇಷ ಹಾಕೊಂಡು ಭೆಟ್ಟಿ ಕೊಟ್ಟು ಬರ್ತಿದ್ದ ಚೆನ್ನಮ್ಮ ತಾಯಿ.
ಯಾರಿಗೆ? ಹೌದು.
ಭೆಟ್ಟಿ ಕೊಟ್ಟು ಬರ್ತಿದ್ದ, ಸೈನ್ಯ ಬಲ ಮಾಡ್ತಿದ್ದ.
ಹೌದು.
ಅವನು ಬಲ್ಯಾಕಿರ್ತಕ್ಕಂಥ ಸೈನಿಕರಿಗೆ ಊಟದ ಕೊರತೆ ಬರ್ಲಕತ್ತು.
ಹೌದು ಹೌದು.
ರಾಯಣ್ಣ ಸೈನಿಕರ ಸಲುವಾಗಿ ಮನಿ ಮನಿ ತಿರುಗಾಡಕತ್ತ, ಊರೂರು ತಿರುಗಾಡಕತ್ತ.
ಹಾ. ಹೌದು.
ಯಾರು ರಾಗಿ ತಂದು ಕೊಡ್ತಿದ್ರು, ಯಾರು ಜೋಳ ತಂದು ಕೊಡ್ತಿದ್ರು, ಯಾರು ಪಲ್ಯ ಕೊಡ್ತಿದ್ರು, ಯಾರು ಕಂಬಳಿ ಕೊಡ್ತಿದ್ರು.
ಹೌದು ಹೌದು.
ರಾಯಣ್ಣ ಎಲ್ಲ ಒಯ್ದು ಸಂತೋಷದಿಂದ ಸೈನಿಕರಿಗೆ ಕೊಡ್ತಿದ್ದ. ಸೈನಿಕರು ಖುಷಿ ಆಗ್ತಿದ್ರು.
ಹೌದು.
ಒಂದ್ ದಿವ್ಸ ಏನಾಯ್ತದ ಕೇಳಿದ್ರ, ರಾಯಣ್ಣ ಒಬ್ರು ಮನೆ ಮುಂದೆ ಹೋಗಿ ನಿಂತ.
ಏನಾಯ್ತಪ್ಪ? ಹೌದು.
ನಿಂತ ಕೂಡಲೇ ಒಬ್ಬಾಕಿ ತಾಯಿ ಕುಂಟ ಮಗನಿಗೆ ತಂದು ಕೊಟ್ಟಳು.
ಹೌದಾ?
ರಾಯಣ್ಣ ತನ್ನ ಯವ್ವ, ಯಾರು ರಾಗಿ ಕೊಟ್ಟಾರ, ಯಾರು ಜೋಳ ಕೊಟ್ಟಾರ, ಯಾರು ಪಲ್ಯ ಕೊಟ್ಟಾರ, ನೀ ಯಾಕೆ ನಿನ್ನ ಕುಂಟ ಮಗನಿಗೆ ಕೊಡ್ಲಕತ್ತಿದ್ದೆ ತಾಯಿ?
ಏನಂತ? ಹೌದು. ಹಾ.
ಈ ಕುಂಟ ಮಗನಿಗೆ ಹೊತ್ತುಕೊಂಡು ನಾ ಹೆಂಗ ತಿರುಗಾಡ್ಲಿ ಅಂದ್ರ ರಾಯಣ್ಣ.
ಹೌದು ಹೌದು.
ಅವಾಗ ಕುಂಟ ಮಗನ ತಾಯಿ ಹೇಳ್ತಾಳ, ರಾಯಣ್ಣ, ನಿನ್ನ ನಿನ್ನ ಕೈಯಾಗ ನನ್ನ ಕುಂಟ ಮಗನಿಗೆ ನಿನಗೆ ಹೊತ್ಕೊಂಡು ತಿರುಗಲ ಕೊಡ್ಲಿಕತ್ತಿಲ್ಲೋ, ಯಾಕೆ ಕೊಡ್ಲಿಕತ್ತೀನಿ ಅಂತ ಕೇಳಿದ್ರ,
ಏನ್ ಹೇಳ್ತ? ಹಾ. ಹೌದು. ಯಾಕ?
ಮುಂದ ನಿನ್ನ ಸೈನ್ಯ ಬಲ ಆಗ್ತದ.
ಅಕ್ಕಳ.
ಸೈನ್ಯ ಬಲ ಆದಾಗ ಬ್ರಿಟಿಷರ್ ಮ್ಯಾಗ ಯುದ್ಧಕ್ಕೆ ಹೋಗ್ತಿ.
ಹೌದು.
ಯುದ್ಧಕ್ಕೆ ಹೋದಾಗ ಬ್ರಿಟಿಷರ ಕೈಯಾಗ ಸಾಮಾನ್ಯಗಳು ಇರ್ತಾವ.
ಹಾ. ಇರ್ತಾವು.
ಏನದಾವ?
ಸಾಮಾನ್ಯಪ್ಪ ಗನ್ನ.
ಬಂದೂಕ, ಗಣ್ಣು, ಗನ್ನ, ಮದ್ದು, ಗುಂಡುಗಳದಾವ.
ಹೌದು.
ರಾಯಣ್ಣ, ನೀ ಯುದ್ಧ ಮಾಡುವಂತ ಸಮಯದೊಳಗ ಕೆಟ್ಟ ಬ್ರಿಟಿಷರು ನಿನ್ನ ಮ್ಯಾಲ ಗುಂಡು ಹಾರಿಸಿದ್ರಂದ್ರ ಆ ಗುಂಡು ನಿನಗೆ ಬೀಳಬಾರ್ದು ಮಗನ, ನನ್ನ ಕೊಟ್ಟ ಮಗನಿಗೆ ಬೀಳ ತಿಳ್ಕೊಳ್ಳ.
ಹೌದು. ಅಭಿಮಾನ ರೀ ತಾಯಿದು.
ನೀ ಜಾತಿ ಗಟ್ಟೆ ಸೀಮಿತ ಅಲ್ಲ, ನೀನು ಸಂಸ್ಥಾನಕ್ಕೆ ಏನು ನಿನ್ನ ಮನೆತನ ಕಟ್ಟೆ ಸೀಮಿತ ಅಲ್ಲ.
ಅಲ್ಲ.
ಈ ಸಂಸ್ಥಾನ ಸಲುವಾಗಿ ಹೋರಾಟ ಮಾಡಕತ್ತಿದ್ದ ಮಗನ ನಿನ್ನಂತ ಮಗ ಉಳಿಬೇಕು, ನನ್ನ ಹೊಟ್ಟೆಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ ಅಂತೇಳಿ ಆ ರಾಯಣ್ಣನ ಯಾರು ಕುಂಟ ಮಗನ ತಾಯಿ ರಾಯಣ್ಣ ಹೇಳಿದ್ರಂತ.
ಹೌದು. ಹೌದು ಹೌದು.
ಎಂತ ಅಭಿಮಾನ ಇದ್ದಿರ್ಬೇಕು.
ಹೌದು.
ಹೊಟ್ಟಿಲೆ ಹುಟ್ಟಿದ ಮಗ ಸತ್ರ ಪರವಾಗಿಲ್ಲ, ರಾಯಣ್ಣ ಉಳಿಬೇಕಂತೇಳಿ ಹತ್ತಿದಂದ್ರ ಆ ತಾಯಿ ಅವನ ಮ್ಯಾಗ ಎಷ್ಟು ಅಭಿಮಾನ ಇಟ್ಟಿರ್ಬೇಕು.
ಹೌದು ಹೌದು.
ರಾಯಣ್ಣ ಅಂತ ಕೆಲಸ ಮಾಡಿರ್ಬೇಕಾರೆ ಏನು ಮಾಡ್ಯಾನಂತೇಳಿ ಆ ತಾಯಿ ಅವನ ಮ್ಯಾಗ ಅಭಿಮಾನ ಇಟ್ಟಾಳ.
ಹೌದು.
ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಬರ್ರಿ.
ಬ್ರಿಟಿಷರು ಕೂಡಿ ಕುಲಕರ್ಣಿ ಹೇಳ್ಯಾರ, ದುಷ್ಟ ಕುಲಕರ್ಣಿ ರಾಯಣಗ ಹಿಡಿಯುವುದಕ್ಕ ಹಚ್ಚಿಗೆ ಮಾಡ್ಯಾರ ಪಟ್ಟ. ಗೆಳತನ ಮಾಡಿ ದುಷ್ಟ ಕುಲಕರ್ಣಿ ರಾಯಣಗ ಗೆಳತನ ಮಾಡಿ ದುಷ್ಟ
ಒಂದಿನ ತಕ್ಕ
ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ, ಹಿಂಗಾಗಿ ರಾಯಣ್ಣ ಅವ್ರಿಗೆ ಸಿಕ್ಕ.
ತಿರುಗಾಡಿ ಆದೆಲ್ಲ ಮುದುಕ.
ಕಲ್ಲಿಗೆ ಸಲಕ ಎಲ್ಲರೂ ಕೂಡಿ ನನ್ನ ತಾಯಿ ನಾಡಿಗಾಗಿ ಪ್ರಾಣ ಕೊಡುವಾಗ ಏ ನಮ್ಮ ವೀರರು ಹುಟ್ಟಿ ಬಂದು ನಿನಗ, ನಮ್ಮ ಹುಡುಗರು ಹುಟ್ಟಿ ಬಂದು ನಿಮಗ
ಪಾತಳಕ.
ದುಷ್ಟ ಕುಲಕರ್ಣಿದು ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ, ದುಷ್ಟ ಕುಲಕರ್ಣಿದಲ್ಲೇಳೋ ಲೆಕ್ಕ.
ಸಂಸಾರ ಮಾಡಲೆಲ್ಲ ಸಾಧಾರಣ, ಸಂಸಾರ ಮಾಡಲೆಲ್ಲ ಸಾಧಾರಣ ಮನೆ ಬಾದರು ಎದಕ ತೊಳೆ ತಿರುಗಾಡಿ ಆದೆಲ್ಲ ಬದಕ, ತೊಳೆ ಹರಿಗಾಡಿ ಆದೆಲ್ಲ ಬದುಕ.
ಕೂಡಿದ ಸಭದಾಗ ಕೈ ಮುಗಿದು ಹೇಳ್ತೀನಿ ಮತ್ತೆ ಮಾರಯೇ ಮಾರ್ಗ. ತಾಯಿ ನಾಡಿಗಾಗಿ ತೊತ್ತಿಲ್ಲದೆ ದುಡಿಯವ ನೀ. ಅಫ್ಜಲ್ಪುರದಾಗ ಬಾಬರ್ ಸಿದ್ಧ ನೆನದನ, ಅಫ್ಜಲ್ಪುರದಾಗ ಬಾಬರ್ ಸಿದ್ಧ ನೆನದನ ನೋಡಿ ಎಂಬ ಜಾಗಕ್ಕ ಶಿವನಿಗೆ ಶಿವರಾಯನ ಕವಿ ಬಾಳ ಚೊಕ್ಕ, ಶಿವನಿಗೆ ಶಿವರಾಯನ ಕವಿ ಬಾಳ ಕಡಕ.
ಕಾಮನ ತಿಳಿದು ಸುಳ್ಳು ತಿರುಗಾಡಿ ಆದೆಲ್ಲ ಮುದುಕ, ಸುಳ್ಳು ಹರಿಗಾಡಿ ಆದೆಲ್ಲ ಮುದುಕ.
ಸಭಾ ಪಂಡಿತರಲ್ಲಿ ಸಹವಿನಯದ ಪ್ರಾರ್ಥನೆ.
ಹೌದು.
ಆ ಬೆಳಗಿನ ಜಾವದ ವಂದನೆಗಳನ್ನು ಅರ್ಪಿಸಿ ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥವ್ರ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಮರಣ್ಣ, ಆ ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು.
ಅರ್ಪಿಸಿ. ಏನ್ ಹೇಳ್ಯಾರಪ್ಪ? ಇಲ್ಲ ಇಲ್ಲ. ಹೇಳಲ್ರಿಪ್ಪ, ಇದೇ ಮಾತು ಯಾಕೆ ಹೇಳಿದ್ರು?
ಅಣ್ಣ ಬಸವಣ್ಣನವರಿಗೆ ಜಗದ ಜ್ಯೋತಿ ಅಂತೇಳಿ ಕರೆದ್ರು, ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದಾ? ಹಾ.
ಜಗದ ಜ್ಯೋತಿ ವಿಶ್ವ ಜ್ಯೋತಿ ಅಂತೇಳಿ ಎಲ್ಲಾರು ಕರೆದವ್ರ ಅಂತೇಳಿ ನಾ ದೊಡ್ಡ ಮದಿನ ಅಂತೇಳಿ ಅನ್ಕೊಂಡ್ರೆ ಏನವ್ರು ಅನ್ಕೊಲಿಲ್ಲ ಅವರು.
ಹೇ ಹೇ. ಇಲ್ಲ.
ನಾನು ಶಿವಭಕ್ತರಿಗಿಂತ ಬಹಳ ಸಣ್ಣವದೀನಿ ಸಣ್ಣವದೀನಿ ಅಂತೇಳಿ ಸಾರಿ ಹೇಳಿದ್ರು ಪುಣ್ಯಾತ್ಮರೇ.
ಹಾ. ಹೌದು.
ಇವತ್ತಿನ ದಿವಸ ನನ್ನಪ್ಪ ಯೋಗಿನಾದ ಮೋಕ್ಷದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ವಡ್ಡಿವಾರ ಶಿವಾಸ್ತನದ ಡೊಳ್ಳಿನ ಪದಗಳ ನಡೀಲಿ ಅಂತೇಳಿ ಎರಡು ಮೇಳಗಳನ್ನ ಬರಮಾಡಿಕೊಂಡಿರಿ.
ಹೌದು ಹೌದು.
ಅವು ಎರಡು ಮೇಳಿನ ಕಾರ್ಯಕ್ರಮ ಈಗಾಗಲೇ ಇಲ್ಲಿ ತನ ಬಂದು ಮುಟ್ಟ್ಯಾವ.
ಹೌದು. ಹಾ. ಮುಟ್ಟಾವು.
ಆ ಮಹಾರಾಜರು ಒಂದು ನನ್ನ ಪ್ರಶ್ನೆ ಕೇಳಿದ್ರು, ನನಗೆ ಎಷ್ಟು ಭಗವಂತ ಬುದ್ಧಿ ಕೊಟ್ಟ ನೋಡು ಅಷ್ಟರ ಮಟ್ಟಿಗೆ ನಾ ಹೇಳಿದ್ದೆ.
ಹೌದು. ಹೇಳಿ.
ಹೇಳಿ ನಾನೊಂದು ಪ್ರಶ್ನೆ ಕೇಳಿದ್ದೆ.
ಹೌದು.
ಆ ಕೇಳೋದ ಕೂಡಲೇ ಮಹಾರಾಜರು ಹಿಂಗ ಉತ್ತರ ಹೇಳ್ಯಾರ ಅವರು.
ಹ್ಯಾಂಗ ಹೇಳ್ಯಾರಪ್ಪ?
ಹೆಂಗ ಉತ್ತರ ಹೇಳ್ಯಾರ ಅಂತ ಕೇಳಿದ್ರ, ಆ ಕೈಲಾಸದಿಂದ ಯೋಗಿನಾಥ ಮೋಕ್ಷಿದೇಶ್ವರ ಮರ್ತ್ಯ ಲೋಕಕ್ಕೆ ಬರುವಂತ ಸಮಯದೊಳಗ ಮಳಿಕ್ಕಿಲ್ಲ ಬೆಳಿಕ್ಕಿಲ್ಲ ಬಡವಗ ಭಾಗ್ಯ ವಂಜಿಗ ಮಕ್ಕಳು ಹೋಮದ ಕಂಬಳಿ ನೇಮದ ಬೆತ್ತ ಕಾಮಧೇನು ಕಲು ಪರೋಕ್ಷ ತಗೊಂಡುಕೊಂಡು ಆ ಚಿಂತಾಮಣಿ ತೆಗೆದುಕೊಂಡು ಮರ್ತ್ಯ ಲೋಕಕ್ಕೆ ಬಂದ ಮೋಕ್ಷಿದ್ದ.
ಹಾ. ಹಾ. ಹೌದು. ಹಾ. ಬಂದ ಅಂತ ಹೇಳ್ಯಾರಪ್ಪ.
ಬಂದ ಖರೆ ಬಂದು ಮುಂದ ಬ್ರಹ್ಮ ವಿಷ್ಣು ಮಹೇಶ್ವರನ ಸ್ವರೂಪದವರಾಗಿರ್ತಕ್ಕಂಥ ಮಾಯದ ಮಗ ಮಾಧುಲಿಂಗ ತೇರವಾಡ ಮಂಗರಾಯ ಕರಣಿ ಮಲಕಾರ್ಸಿದ ಗುರುತು ಹಿಡಿದು ಅವ್ರವ್ರ ಸಾಮಾನ್ಯ ಅವ್ರಿಗೆ ಕೊಟ್ಟ.
ಹಾ. ಹೌದು. ಕೊಟ್ಟ.
ಕೊಟ್ಟ ಕೂಡಲೇ ಮುಂದ ಆ ಕಾಮಧೇನು ಕಲ್ಪವೃಕ್ಷದಿಂದ ಚಿಂತಾಮಣಿಯಿಂದ ಆ ಗುಡ್ಡದ ಮ್ಯಾಗ ಬೆತ್ತದ ರಾಶಿ ಮಾಡ್ದ,
ಹೌದು. ಮಾಡ್ದ.
ಕಂಬಳಿ ರಾಶಿ ಮಾಡ್ದ.
ಹೌದು ಹೌದು.
ಅವ ಏನ್ ಹತ್ತಿದ ಎಲ್ಲ ಆಗ್ತಿತ್ತು, ಹಂಗ ಎಲ್ಲಾನು ಪಡ್ಕೊಂಡು ಬಂದಿದ ಮೋಕ್ಷಿದ್ದ ಅಂತ ಹೇಳಿ ಹೇಳ್ಯಾರ.
ಹಿಂಗ ಹೇಳ್ಯಾರ್ರಿ. ಹೌದು.
ನಾನು ಇಲ್ಲೊಂದು ಮಾತು ಕೇಳ್ತೀನಿ ಮಹಾರಾಜರಿಗೆ.
ಏನ್ರಿ?
ಏನು ಮಾತು ಅಂತ ಕೇಳಿದ್ರ, ಆ ಕೊಂತುಬಾಯಿ ಮಾವನ ಸೇವಾ ಮಾಡ್ತಿದ್ರು.
ಹಾ. ಹೌದು ಹೌದು.
ಎಲ್ಲಿ?
ಎಲ್ಲಿ? ಅರ್ಕೆರೆಗ.
ಗುಡ್ಡದ ಮ್ಯಾಗ,
ಹಾ.
ಮುಮ್ಮೆಟ್ಟ ಗುಡ್ಡದ ಮ್ಯಾಗ,
ಹೌದು.
ಅರಿಕೆರೆ ಒಳಗ ಅರಮನೆ ಒಳಗಿರ್ತಕ್ಕಂಥ ಆ ಪದ್ಮಾವತಿ ಸೇವಾ ಯಾರು ಕನಬಾಯಿ ಮಾಡ್ತಿದ್ದಳು.
ಮಾಡ್ತಿದ್ರು.
ಆ ಕೊಂತುಬಾಯಿ ಭಕ್ತಿ ಪೂರ್ಣ ಆಯ್ತು.
ಹಾ.
ಪೂರ್ಣ ಆದ ಕೂಡಲೇ ಅಮೋಕ್ಷಿದ್ ಹೇಳ್ತಾನ, ಕೊಂತುಬಾಯಿ ನಿನ್ನ ಭಕ್ತಿ ಪೂರ್ಣ ಆಗ್ಯದ, ನಾಳಿನ ದಿವಸ ನೀ ದೌಡ ಬಾ, ನಿನಗೊಂದು ನಾ ಫಲಸಂತನ ಕೊಡ್ತೀನಿ ಅಂತ ಹೇಳ್ದ.
ಯಾರು ಹೇಳ್ದ? ಹಾ. ಹೌದು, ಹೇಳ್ದ.
ಯಾರು?
ಯಾರು?
ಮುತ್ಯ ಅಮೋಕ್ಷಿದ್ದ ಹೇಳ್ದ.
ಹೌದು. ಹೌದು.
ಹೇಳುವಂತ ಮಾತ ಅರಕೇರಿ ಅರಮನೆ ಒಳಗಿರ್ತಕ್ಕಂಥ ಪದ್ಮಾವತಿ ಗೊತ್ತಾಯ್ತು.
ಗುರ್ತಾಯ್ತು.
ಅವಾಗ ಪದ್ಮಾವತಿ ಕನಬಾಯಿ ಗೊತ್ತಾಳ, ಕನಬಾಯಿ, ನಾಳಿನ ದಿವಸ ಮುತ್ಯ ಮೋಕ್ಷದ ಗುಡ್ಡದ ಮ್ಯಾಗ ಕೊಂತು ಬಾಯಿಗೆ ಫಲಸಂತನ ಕೊಡವದಾನ, ಆ ಅಕ್ಕಿನಕ್ಕಿಂತ ಮೊದಲ ನೀನೇ ಹೋಗು, ಆ ಫಲಸಂತನ ನಿನಗೆ ಸಿಗುತ್ತದ ಅಂತ ಹೇಳಿದ್ರು.
ಏನಂತ? ಹಾ ಹೌದು
ಯಾರು? ಪದ್ಮಾವತಿ.
ಹೌದು ಹೇಳು. ಗಪ್ಪರಿ.
ನಿನಗೆ ಸಿಗ್ತದ ಕನಬಾಯಿ, ನೀ ಕೊಂತು ಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ನೀನೇ ಗುಡ್ಡಕ್ಕೆ ಹೋಗು, ಆ ಮೋಕ್ಷದ ಮುತ್ಯ ನಿನಗೆ ಫಲಸಂತನ ಕೊಡುತ್ತಾನ ಅಂತ ಹೇಳಿದ ಕೂಡಲೇನೆ ಆ ಕೊಂತು ಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಝಾಮ ಜಳಕ ನೇಮ ನಿಷ್ಠೆ ಮಾಡಿ ಕನಬಾಯಿನೇ ಆ ಮುತ್ಯನ ಸೇವಕ ಏನು ಆ ಕೊಂತುಬಾಯಿ ಹೋಗೋಕ್ಕಿಂತ ಮುಂಚಿತವಾಗಿ ಕನಬಾಯಿನೇ ಹೋದಳು.
ಹೌದು ಹೌದು.
ಕನಬಾಯಿ ಹೋಗಿ ಆ ಮುತ್ಯನ ಪಾದಕ್ಕೆ ನಮಸ್ಕಾರ ಮಾಡಿ ಆ ಉಡಿ ಒಡೆದ ಕೂಡಲೇನೆ ಆ ಕೊಂತು ಬಾಯಿ ಕೊಡ್ತಕ್ಕಂಥ ಫಲಸಂತನ ಮೋಕ್ಷಿತ ಕನಬಾಯಿ ಕೊಟ್ಟ.
ಕೊಟ್ಟಾನ.
ಏನು ಕೊಟ್ಟ?
ಫಲಸಂತಾನ ಕೊಟ್ಟಾನಪ್ಪ.
ಕೊಟ್ಟ.
ಹಾ
ಮುಂದೆ ಇಕ್ಕಿ ಹೊಟ್ಟೆಲಿನೇ ಮಲಕಾರ್ಸಿದ ಹೊಟ್ಟೆ ಬರ್ತಾನ.
ಹೊಟ್ಟೆ ಬಂದ.
ಅಲ್ಲಿ ಫಲಸಂತನ ತಗೊಂಡು ಕನಬಾಯಿ ಬಂದಳು.
ಬಂದರು.
ಕನಬಾಯಿ ಬಂದ ಕೂಡಲೇ ಆ ಮತ್ತ ಕೊಂತುಬಾಯಿ ಹೋದಳು.
ಹೌದು.
ಅಣ್ಣ ಸ್ವಲ್ಪ
ಗಪ್ಪರಿ.
ಕೊಂತುಬಾಯಿ ಹೋದಳು.
ಹಾ
ಕೊಂತುಬಾಯಿ ಮಾವಗ ನಮಸ್ಕಾರ ಮಾಡಿ ತನ್ನ ಉಡಿ ಒಡ್ಡದಳು.
ಹೌದು.
ಶರಗೊಡ್ಡಿ ಬಿಡ್ತಾಳ.
ಏನಂತ?
ಮಾವ, ನನಗೆ ಫಲಸಂತನ ಕೊಡ್ತೀನಿ ಅಂತ ಹೇಳಿದ್ರಿ, ಫಲಸಂತನ ಕೊಡ್ರಿ ಅಂದ್ಕೊಳ್ಳೇನೆ ಅವಾಗ ಅಮೋಘಸಿದ್ಧ ತಾನ, ಯವ್ವಾ, ನಿನಗ ಕೊಡ್ತಕ್ಕಂಥ ಫಲಸಂತನ ನಾನು ಕನಬಾಯಿ ಕೊಟ್ಟೇನಿ,
ಆ ಏನಂದ? ಹಾ ಹೌದು.
ನಿನಗ ಫಲಸಂತನ ಇಲ್ಲ ಅಂತ ಹೇಳ್ದ.
ಹೇಳ್ದ.
ಇಲ್ಲಿ ಕಾಮಧೇನು ಕಲ್ಪವೃಕ್ಷ ಇತ್ತು, ಚಿಂತಾಮಣಿ ಇತ್ತು ಅಂದ್ರ ಅಲ್ಲಿ ಆ ಕೊಂತುಬಾಯಿಗೆ ಒಂದು ಫಲಸಂತನ ಕೊಡ್ಬೇಕಾಗಿತ್ತು.
ಹಾ
ಆ ಕೊಂತುಬಾಯಿಗೆ ಫಲಸಂತನ ಇಲ್ಲ ಅಂತೇಳಿ ಯಾಕ ಮೋಕ್ಷಿದ್ದಂದ?
ಯಾಕಂದ?
ಯಾಕಂದ?
ಬೇಕಲ್ಲ.
ಬೆತ್ತದ ರಾಶಿ ಮಾಡ್ಯಾನ, ಕಂಬಳಿ ರಾಶಿ ಮಾಡ್ಯಾನ, ಯಾರು ಯಾರು ಏನ್ ಬೇಕಾದ ಕೇಳ್ತಾರ ಎಲ್ಲರಿಗೂ ಕೊಟ್ಟಾನ.
ಹೌದು.
ಮತ್ತೆ ಈ ಸಮಯದೊಳಗ ಕಾಮಧೇನು ಕಲ್ಪವೃಕ್ಷ ಎಲ್ಲಿ ಹೋಗಿತ್ತು? ಚಿಂತಾಮಣಿಯಲ್ಲಿ ಹೋಗಿತ್ತು.
ಬೇಕಲ್ರಿ.
ಮುಂದ ಬ್ಯೂರಿಗೆ ಒಳಗೊಂದು ಪವಾಡ ಆಗ್ಬೇಕಾಗಿತ್ತು.
ಹೌದು.
ಮುಂದ ಮೋಕ್ಷದ ಹೇಳ್ತಾನ, ಯವ್ವ ಅಳಬೇಡ, ಚಿಂತೆ ಮಾಡಬೇಡ, ಕನ್ನಬಾಯಿ ಹೊಟ್ಟೆಲಿ ಹುಟ್ಟಿದ್ರೆ ಹುಟ್ಟಲಕ್ಕ, ಮುಂದೆ ಹುಟ್ಟಿದ್ದು ಹದಿಮೂರು ದಿವಸಕ್ಕೆ ನಿನ್ನ ಕೈ ವಶ ಆಗುವಂಗ ಮಾಡ್ತೀನಿ ಅಂತ ಆ ಮೋಕ್ಷದ ಹೆಗಲ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡ್ದ.
ಏನಂತ? ಅಳಬೇಡ. ಹಾ ಹೌದು ಹೌದು.
ಮುಂದೆ ಕನಬಾಯಿ ಹೊಟ್ಟೆಲಿ ವೀರ ಮಲಕಾರ್ಸಿದ ಹುಟ್ಟಿ ಬಂದು ಹದಿಮೂರು ದಿವಸ ಆದ ಕೂಡಲೇನೆ ಆಸಂಗಿ ಮಡ್ಡಿ ಮೇಲೆ ಆಡಕ್ ಹೋದ.
ಹೌದು ಹೌದಾ.
ಆಸಂಗಿ ಮಡ್ಡಿ ಮೇಲೆ ಆಡಕ್ ಹೋದ.
ಹಾ
ಆಡದಿರ್ತಕ್ಕಂಥ ತಾಯಿ ಕನಬಾಯಿ ಕರೆದಳು. ಕನಬಾಯಿ ಮಾತಿಗೆ ವೀರ ಮಲಕಾರ್ಸಿದ್ದ ಬರಲಿಲ್ಲ.
ಬರ್ಲಿಲ್ಲ.
ಕೊಂತುಬಾಯಿ ಕರೆದಳು. ಕೊಂತುಬಾಯಿ ಮಾತಿಗೆ ಬಂದು ವೀರ ಮಲಕಾರ್ಸಿದ್ದ ಕೊಂತುಬಾಯಿ ಉಡಿ ಒಳಗ ಆಡಕತ್ತ.
ಹೌದು ಹೌದು.
ಉಡಿ ಒಳಗ ಆಡಕತ್ತ. ಕನಬಾಯಿ ನನ್ನ ಖುಷಿ ಕೊಡು ಅಂದ್ರು. ನಾ ಕರೆದ ಕೂಡಲೇ ನನ್ನ ಮಾತಿಗೆ ಬಂದನ, ನಾ ಮಗನಿಗೆ ಕೊಡಲ್ಲ ಅಂತೇಳಿ ಕೊಂತುಬಾಯಿ ಹತ್ತಿದ್ರು, ಕನಬಾಯಿ ಕೊಡು ಹತ್ತಿದ್ರು. ಹಿಂಗ ಜಗಳ ನಡೀತು. ಜಗಳ ಎಲ್ಲಿ ಹೋಯ್ತು ಅಂತ ಕೇಳಿದ್ರೆ ಧರ್ಮದ ಕಟ್ಟಿ ಬ್ಯೂರಿಗೆ ಹೋಯ್ತು.
ಹೋಯ್ತು.
ಬ್ಯೂರಿಗೆ ಧರ್ಮದ ಕಟ್ಟಿ ಮೇಲೆ ನ್ಯಾಯ ಹೋಯ್ತು.
ಹಾ.
ಅವಾಗ ನ್ಯಾಯ ಮಾಡ್ತಾರ ಧರ್ಮರು.
ಏನಂತ?
ಈ ಧರ್ಮದ ಕಟ್ಟಿ ಮೇಲೆ ಮಲಕಾರ್ಸಿದ ಹಾಕ್ತಿವಿ, ಅಡ್ಡ ಜಾಡಿ ಹಿಡಿತೀವಿ, ಯಾರು ಎದಿ ಹಾಲು ಹೋಗಿ ಮಲಕಾರ್ಸಿದ ಬಾಯಾಗಿ ಬೀಳ್ತಾವ ನೋಡು, ಮಲಕಾರ್ಸಿದ್ದ ಅವರಿಗೆ ಸಿಗ್ತಾನ ಅಂತೇಳಿ ನ್ಯಾಯ ಆಯ್ತು
ಹೌದು ಹೌದು.
ಧರ್ಮದ ಕಟ್ಟಿ ಮೇಲೆ.
ಹೌದು.
ಹರಿದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ರು, ಕನಬಾಯಿ ಹಾಲು ಬೀಳಲಿಲ್ಲ.
ಬೀಳಲಿಲ್ಲ.
ನೋಡ್ರಿ,
ಹಾ.
ಹರಿದಿರ್ತಕ್ಕಂಥ ತಾಯಿ ಕನಬಾಯಿ ಇದ್ರು, ಕನಬಾಯಿ ಹಾಲು ಬೀಳಿಲ್ಲ.
ಹೌದು. ಬೀಳಲಿಲ್ಲ.
ಕೊಂತುಬಾಯಿ ಹಾಲು ಹೋಗಿ ವೀರ ಮಲಕಾರ್ಸಿದ್ದನ ಬಾಯಾಗ ಬಿದ್ದು ವೀರ ಮಲಕಾರ್ಸಿದ್ದ ಕೊಂತು ಕೈ ಕೊಂತುಬಾಯಿ ಕೈಯಾಗ ಸಿಕ್ಕ ಕೊಂತಿ ಕುಮಾರ ಅನ್ಸ್ಕೊಂಡ ಜಗತ್ತಿನೊಳಗೆ.
ಹೌದಾ?
ಇದು ಮುತ್ತೆ ಆಶೀರ್ವಾದ ಮಾಡಿದ್ರ ಸಲುವಾಗಿ.
ಹೌದು.
ನಾ ಏನು ಕೇಳಿನಿ, ನಾ ಬೆತ್ತದ ರಾಶಿನೂ ಕೇಳಿಲ್ಲ, ನಾನು ಕಂಬಳಿ ರಾಶಿನೂ ಕೇಳಿಲ್ಲ.
ಇಲ್ಲ.
ಕಂಬಳಿ ರಾಶಿ ಆಗ್ಯದ, ಬೆತ್ತದ ರಾಶಿ ಆಗಿದಿಲ್ಲ ಅನ್ನೋದಿಲ್ಲ ನಾನು.
ಹೌದು.
ಇಲ್ಲಿ ಮುತ್ಯನ ಕೈಯ ಬೆತ್ತ ಮೊಮ್ಮಗ ತಗೊಂಡೋಗ್ಯಾನ, ಆ ಬೆತ್ತ ಎಲ್ಲಿದಿಂದ ಬಂದಿತ್ತಂತೇಳಿ ಒಂದು ಸಣ್ಣ ಪ್ರಶ್ನೆ ಕೇಳಿದ.
ಹೌದು ಹೌದು.
ಅದಕ್ಕೆ ಸಮೀಪ ಬಂದಾರ ಮಹಾರಾಜರು ಇರ್ಲಿ, ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡದೆ.
ಬರ್ಲಿ. ಹಾ.
ಕೋಡಿನ ಸಬನಾಗ ಕೈ ಮುಗಿದು ಕರಿತೀನಿ ಅಜ್ಜ ಬಾರೈ ಬಳಕ. ತಾಯಿ ನಾಡಿಗಾಗಿ ಗೊತ್ತಿಲ್ಲದೆ ದುಡಿಯುವ ನೀನೇ ಸೇವಕ. ಏ ಅಫ್ಜಲ್ಪುರದಾಗ ಬಾಬರ್ ಸಿದ್ಧ ನೆನದನ, ಅಫ್ಜಲ್ಪುರದಾಗ ಬಾಬರ್ ಸಿದ್ಧ ನೆನದನ, ಮಾರು ಎಂಬ ಜಾಗಕ್ಕ ಶಿವಡಿ ಶಿವರಾಯನ ಶಿವರಾಯ ಮಾಸ್ತರ್ನ ಕೈ ಬಾಳ ಕಡಕ, ಶಿವರಾಯ ಮಾಸ್ತರ್ನ ಕೈ ಬಾಳ ಚೊಕ್ಕ.
ಕೊಲೆ ಹರಿಗಾಡಿ ಆಗಲ್ಲ ಮೂಲಕ, ಕೊಲೆ ತಿರುಗಾಡಿ ಆಗಲ್ಲ ಮೂಲಕ.
ಆ ಆ.